Friends, welcome back to my channel. ನೀವೇನೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ಯಜಮಾನ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಮೊದಲಿಗೆ ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಈ ಕಡೆ ಝಾನ್ಸಿ ಅವರು ಕಿಚನ್ಗೆ ಹೋಗಿರ್ತಾರೆ. ಹಾಗೆ ಕಿಚನ್ನ ನೋಡಿಬಿಟ್ಟು ಅಯ್ಯೋ ಕಿಚನ್ ಹೇಗಿರುತ್ತೆ ಹೀಗಿರುತ್ತಾ ಅಂತ ಅಡುಗೆ ಹೇಗೆ ಮಾಡೋದು ಅಂತ ಹೇಳಿ ಅಡುಗೆ ಮನೆ ಸುತ್ತ ನೋಡ್ತಿರ್ತಾರೆ. ಅಲ್ಲಿ ಟೊಮ್ಯಾಟೊ ಇರ್ತಾರೆ. ಟೊಮೆಟೊ ನೋಡಿ, ಓ ಇದು ಟೊಮ್ಯಾಟೊ ಪಿಜ್ಜಾ ಮೇಲೆ ಹಾಕಿರ್ತಾರಲ್ಲ ಅದು ಅಂತ ಹೇಳಿ ಕೈಗೆ ಟೊಮೆಟೊನ ತಗೊಂಡು ವಾಪಸ್ ಅಲ್ಲೇ ಇಡ್ತಾರೆ. ಆಮೇಲೆ ಇಲ್ಲಿ ಆಲೂಗೆಡ್ಡೆನ ತಗೊಂಡು ಓ ಇದು ಫ್ರೆಂಚ್ ಫ್ರೈಸ್ ಮಾಡ್ತಾರಲ್ವ ಅದು ಪೊಟ್ಯಾಟೋಸ್ ಅಂತ ಹೇಳಿ ವಾಪಸ್ ಅಲ್ಲೇ ಇಡ್ತಾರೆ. ಆಮೇಲೆ ಕೈಯಲ್ಲಿ ಈರುಳ್ಳಿ ಇಟ್ಕೊಂಡು ಅಯ್ಯೋ ಇದೇನಿದು ಸ್ಮೈಲ್ ಮಾಡಿಬಿಟ್ಟು ಒಂಥರ ಮಖ ಮಾಡಿಕೊಂಡು ಮೇ ಬಿ ಆನಿಯನ್ ಅನಿಸುತ್ತೆ ಅಂತ ವಾಪಸ್ ಇಡ್ತಾರೆ. ಆಮೇಲೆ ಕರಿಬೇವಿನ ಸೊಪ್ಪನ್ನು ಕೈಯಲ್ಲಿ ಇಟ್ಕೊಂಡು ಇದೇನಿದು ಬೇವಿನ ಸೊಪ್ಪನ್ನ ಮನೆಯಲ್ಲೇ ಇಟ್ಕೊಂಡಿದ್ದಾರಲ್ಲ ಅದು ಅಡುಗೆ ಮನೆಯಲ್ಲಿ, ಯಪ್ಪ ದೇವರೇ ಅಂತ ಹೇಳಿ ಅದನ್ನು ವಾಪಸ್ಸಿಟ್ಟು ಹಾಗೆ ಅಲ್ಲಿಂದ ತರಕಾರಿಗಳನ್ನೆಲ್ಲ ನೋಡಿ ತಲೆ ಕೆಡಿಸ್ಕೊತಾ ಇರ್ತಾರೆ. ಝಾನ್ಸಿ ಇದೇನಿದು ಇಷ್ಟೊಂದು ತರಕಾರಿಗಳಿದೆ ಅಲ್ಲ, ಇದರಲ್ಲಿ ನಾನು ಏನು ಅಡುಗೆ ಮಾಡಲಿ ಅಂತ ಹೇಳಿ ತಲೆ ಕೆಡಿಸ್ಕೊತಾ ಇರ್ತಾರೆ. ಆ ಕಡೆ ತಾತ ಅವರು ಮಿಥುನ್ಗೆ ಕಾಲ್ ಮಾಡಿರ್ತಾರೆ. ಆಗ ಇಲ್ಲಿ ಮಿಥುನ್ ಮಾತ್ರ ತುಂಬ ಖುಷಿ ಖುಷಿ ಪಟ್ಕೊಂಡು ಅನಿತಾ ಹಾಗೂ ಅನಿತಾ ತಾಯಿ ಹತ್ರ ಹಲೋ ಅಮ್ಮ ನೋಡಿ ಅಮ್ಮ ಸಂಪತ್ ಸರ್ ಕಾಲ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ನಾನು ಸಂಪತ್ ಕುಮಾರ್ ಅಂತ ಹೇಳಿ ಇಲ್ಲಿ ಮಿಥುನ್ ಹೇಳ್ತಿದ್ರೆ ಆ ಅಂಕಲ್ ಗೊತ್ತಾಯಿತು ಹೇಳಿ ಅಂತ ಹೇಳಿಬಿಟ್ಟು ಮಿಥುನ್ ಲೌಡ್ ಸ್ಪೀಕರ್ಗೆ ಹಾಕಿರ್ತಾರೆ. ಅಲ್ಲಿ ಅನಿತಾ ಹಾಗೂ ಅನಿತಾ ತಾಯಿ ಕೇಳಿಸ್ಕೊತಾ ಇರ್ತಾರೆ. ಏನಿಲ್ಲ ಕಣಪ್ಪ, ನಿಮ್ಮ ಫಾರ್ಮ್ಗೆ ಸತಿ ಕಾಲ್ ಮಾಡಿದ್ದೆ, ಸ್ವಿಚ್ ಆಫ್ ಆಗಿತ್ತು ಅಂತ ಬರ್ತಿತ್ತು, ಅದಕ್ಕೆ ನಿನಗೆ ಫೋನ್ ಮಾಡಿದೆ ಕಣಪ್ಪ ಮಿಥುನ್, ನಾನು ಕೇಳಿದ ವಿಷಯ ನಿಜ ನೆನಪ ಅಂತ ಸಂಪತ್ ಕುಮಾರ್ ಅವರು ಕೇಳ್ತಿದ್ರೆ ಯಾವ ವಿಷಯದ ಬಗ್ಗೆ ಮಾತಾಡ್ತಿದ್ದೀರಾ ಅಂತ ಹೇಳಿ ಮಿಥುನ್ ಅವರು ಕೇಳ್ತಾರೆ. ಅದೇ ಅನಿತಾ ಮದುವೆ ನಿಂತೋಗಿರೋ ವಿಷಯ ಅಂತ ಹೇಳಿ ತಾತ ಕೇಳ್ತಿದ್ರೆ ಹೌದು ಅಂಕಲ್ ನಿಜ ಅಂತ ಮಿಥುನ್ ಅವ್ರು ಹೇಳ್ತಾರೆ. ನನಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತಪ್ಪ, ಮನೆಯವರ ಪರಿಸ್ಥಿತಿ ಹೇಗಿರುತ್ತೆ, ಹಾಗೆ ತಂದೆ ತಾಯಿ ಹಾಗೆ ಅನಿತಾ ಅಮ್ಮನ ಸ್ಥಿತಿ ಹೇಗಿರುತ್ತೆ ಅಂತ ನನಗೆ ಅರ್ಥ ಆಗುತ್ತೆ ಅಂತ ಹೇಳಿ ಇಲ್ಲಿ ತಾತ ಅವರು ಹೇಳ್ತಿರ್ತಾರೆ. ಹೌದು ಅಂಕಲ್ ಅಂತ ಹೇಳಿ ಆ ಕಡೆ ಮಿಥುನ್ ಹೇಳ್ತಾರೆ. ಅಲ್ಲ ಕಣಪ್ಪ, ಮನೆಯವ್ರ ಬಗ್ಗೆ ಈ ಹುಡುಗನ ಮನೆಯವ್ರ ಬಗ್ಗೆ ಪೂರ್ವ ಅಪ್ಪಿರುವೆ ಈ ಎಲ್ಲ ಪರೀಕ್ಷೆ ಮಾಡಿದೆ, ಅದು ಹೇಗೆ ಒಪ್ಕೊಂಡ್ರಿ ಮದುವೆಗೆ ಅಂತ ಹೇಳಿ ಅಂತ ಗೊತ್ತಾಯಿತು, ಮದುವೆ ನಿಂತಿದ್ದಕ್ಕೆ ಅಂತ ತಾತ ಅವ್ರು ಕೇಳ್ತಿದ್ರೆ ಈ ಸಮಸ್ಯೆಗಳು ಅನ್ನೋದು ಸುಳ್ಳುಗಳ ಅಂಕಲ್ ಹೇಳಿದ್ರು. ಆದರೂ ಸಮಸ್ಯೆಗಳು ಒಳಗಡೆ ಬಂದು ಬರುತ್ತೆ ಅಂತ ಹೇಳ್ತಿರ್ತಾರೆ. ನಮ್ಮಪ್ಪ ಹೇಳಿದ್ರು ಅನಿತಾಗೆ ನಿನಗೆ ನೀನೇ ಧೈರ್ಯ ಹೇಳಬೇಕು, ಹೇಳ್ತೀನಿ ಕೇಳ್ಕೊ, ಈಗ ಏನೇನು ಆಗಿದೆಯೋ ಅದೆಲ್ಲ ಮರೆತು ಬಿಡು, ಅದೆಲ್ಲ ಒಳ್ಳೇದಕ್ಕೆ ಅಂತ ಹೇಳಿ ಹೇಳಿರ್ತಾರೆ. ಅಂಕಲ್ ಅಂತ ಮಿಥುನ್ ಅವ್ರು ಹೇಳ್ತಾರೆ, ಏನು ಗೊತ್ತಾಯಿತು ಮಿಥುನ್, ಮದುವೆ ಮುಂಚೆನೇ ಹುಡುಗನ ಬಗ್ಗೆ ಏನು ಅಂತ ಗೊತ್ತಾಯ್ತಲ್ವಾ, ಅದು ಒಳ್ಳೇದೇ ತಾನೇ. ಸುಮ್ಮನೆ ಮದುವೆ ಆದಮೇಲೆ ಆಗಿದ್ದರೆ ನಿಮ್ಮ ಅನಿತಂಗೆನೇ ತುಂಬ ಕಷ್ಟ ಆಗಿತ್ತು. ಮುಂಚೆನೇ ಮೋಸ್ಕಾರ್ನ ಅಂತ ಮದುವೆನೇ ನಿಂತೋಯ್ತಲ್ಲ, ಗೊತ್ತಾಯ್ತಲ್ಲ, ಅದಕ್ಕೆ ದೇವರ ಹತ್ರ thanks ಹೇಳಬೇಕು ಅಂತ ಹೇಳಿ ತಾತ ಅವ್ರು ಹೇಳ್ತಾ ಇರ್ತಾರೆ. ಮುಂದೆ ಭವಿಷ್ಯ ಹೇಗೆ ಅಂತ ನಿರ್ಧಾರ ಮಾಡೋದು ಒಳ್ಳೆಯದು, ಸ್ವಲ್ಪ ಎಲ್ಲ ತಿಳಿಯಾಗಲಿ, ಬಂದು ಮಾತಾಡ್ತೀನಿ ಅಂತ ಹೇಳಿ ತಾತ ಕಾಲ್ ಕಟ್ ಮಾಡ್ತಾರೆ. ಆ ಕಡೆ ಮಿಥುನ್ ಸರ್ ಅಂಕಲ್ ಅಂತ ಹೇಳಿ ಹೇಳ್ತಾರೆ. ಆ ಕಡೆ ಅಂತೂ ಝಾನ್ಸಿ ಅವರು ತಲೆ ಕೆಡಿಸ್ಕೊಂಡ್ಬಿಟ್ಟಿರ್ತಾರೆ. ಹಾಗೆ ಯಾವುದರಿಂದ ಏನು ಮಾಡಬೇಕು ಅಂತ ನನಗೆ ಏನೂ ಗೊತ್ತಾಗ್ತಿಲ್ಲ, ಏನು ಮಾಡೋದು ಅಂತ ಹೇಳಿ ತಲೆ ಕೆಡಿಸ್ಕೊತಾ ಇರಬೇಕಾದ್ರೆ ಅಲ್ಲಿಗೆ ಸಂಗೀತ ಅವ್ರು ಬರ್ತಾರೆ. ಅದಕ್ಕೆ ಏನು ಮಾಡ್ತಿದ್ದೀರಾ ಅದಕ್ಕೆ ಅಂತ ಹೇಳಿ ಸಂಗೀತ ಅವ್ರು ಕೇಳ್ತಿದ್ರೆ, ಗೊತ್ತಿಲ್ಲದೆ ಇರೋ ಕೆಲಸನ ಗೊತ್ತಿದೆ ಅಂತ ಹೇಳಿದ್ರೆ ಎಷ್ಟೆಲ್ಲ ತೊಂದರೆ ಬರುತ್ತೆ ಅಂತ ಯೋಚನೆ ಮಾಡ್ತಿದ್ದೀನಿ ಸಂಗೀತ ಅಂತ ಝಾನ್ಸಿ ಅವ್ರು ಹೇಳ್ತಿದ್ರೆ, ಅಂದರೆ ನಿಮಗೆ ಅಡುಗೆ ಮಾಡೋಕ್ಕೆ ಬರಲ್ವಾ ಅದಕ್ಕೆ ಅಂತ ಹೇಳಿ ಸಂಗೀತ ಅವ್ರು ಕೇಳ್ತಾರೆ. ಹ್ಞೂ ಅಂತ ಹೇಳಿ ಝಾನ್ಸಿ ಅವ್ರು ಹೇಳ್ತಾರೆ. ಆಗ ಸಂಗೀತ, ಅಯ್ಯೋ ಅಟ್ಲೀಸ್ಟ್ ಏನು ಬರುತ್ತೋ ಸಿಂಪಲ್ಲಾಗಿ ಅದನ್ನಾದರೂ ಮಾಡಿ ಅಂತ ಹೇಳಿ ಇಲ್ಲಿ ಸಂಗೀತ ಅವ್ರು ಹೇಳಿದ್ರೆ, ಏನಂದರೆ ಏನೂ ಬರಲ್ಲ ಸಂಗೀತ ನನಗೆ, ಸ್ಟವ್ ವಾಚ್ ಇರಲಿ ಹಚ್ಚೋದನ್ನು ನಾನು ಯಾವತ್ತೂ ನೋಡೇ ಇಲ್ಲ ಲೈಫಲ್ಲೇ, ನನ್ನ ಕಿಚನ್ ಕಡೆ ಹೋಗಿದ್ರೆ ತಾನೇ, ಹೋಗಲೇ ಇಲ್ಲ, ಏನು ಮಾಡೋಕ್ಕೆ ಬರಲ್ಲ ನನಗೆ ಅಂತ ಹೇಳಿ ಅಡುಗೆ ಸಂಗೀತ ಅಂತ ಹೇಳಿಬಿಟ್ಟು ಇಲ್ಲಿ ಝಾನ್ಸಿ ಹೇಳ್ತಾ ಇರ್ತಾರೆ. ಅಯ್ಯೋ ಅದಕ್ಕೆ ನೀವು ಮಾಡಲಿಲ್ಲ ಅಂದರೆ ನಿಮ್ಮನ್ನು ಮನೆ ಬಿಟ್ಟು ಓಡಿಸ್ಬೇಕು ಅಂತ ಹೇಳಿ ಕೊಟ್ಟಿರೋ ಟಾಸ್ಕ್ ಇದು, ಸೋತ್ರೆ ನಮ್ಮ ಮನೆಯವರ ಅವರಿಗೆಲ್ಲ ನಿಮ್ಮನ್ನು ಓಡಿಸೋದಕ್ಕೆ ಈಸಿ ಆಗಿಬಿಡುತ್ತೆ ಅಂತ ಹೇಳಿ ಸಂಗೀತ ಅವ್ರು ಹೇಳಿದಾಗ, ಅಯ್ಯಯ್ಯೋ ಏನೇನು ಮಾಡಲಿ ಅಂತ ಹೇಳಿ ಯೋಚನೆ ಮಾಡಿ ಸಂಗೀತ ಅವರು ನೀನು ಹೇಗೆ ಹೇಳ್ತೀಯೋ ಹಾಗೆ ಮಾಡ್ತೀನಿ ಅಂತ ಹೇಳಿ ಝಾನ್ಸಿ ಅವ್ರು ಕೇಳ್ತಾರೆ. ಯಾರಾದರೂ ಸಹಾಯ ಮಾಡಬಾರ್ದು ಅಂತ ಹೇಳಿ ಕಂಡೀಷನ್ ಬೇರೆ ಹಾಕಿದ್ದಾರೆ ಅಂತೇಳಿ ಸಂಗೀತ ಅವ್ರು ಹೇಳ್ತಾರೆ. ಅಶೋಕ್ ಸಂಗೀತ ಅವರಿಗೆ ಗೊತ್ತಾಗದೆ ಏನಾದರೂ ಹೆಲ್ಪ್ ಮಾಡು ಸಂಗೀತ ಪ್ಲೀಸ್ ಅಂತ ಹೇಳಿ ಝಾನ್ಸಿ ಅವ್ರು ಕೇಳ್ತಾರೆ. ಎದುರುಗಡೆ ನಿಂತ್ಕೊಂಡು ಸಹಾಯ ಮಾಡೋಕ್ಕಾಗಲ್ಲ ಅದಕ್ಕೆ, ಯಾಕಂದರೆ ಯಾರಾದರೂ ನೋಡಿಬಿಡ್ತಾರೆ, ಬೇಕಾದರೆ ಬ್ಲೂಟೂತ್ ಹಾಕ್ಕೊಳ್ಳಿ ಸಹಾಯ ಮಾಡ್ತೀನಿ, ಆದರೆ ಬೇಸಿಕ್ ಮಾತ್ರ ನನಗೆ ನೋಡಿಕೊಂಡು ರೆಡಿ ಮಾಡಬೇಕು, ಅದಕ್ಕೆ ಇಲ್ಲಿ ತರಕಾರಿಗಳನ್ನೆಲ್ಲ ಅಂತ ಹೇಳಿ ಇಲ್ಲಿ ಸಂಗೀತ ಅವ್ರು ಹೇಳ್ತಾರೆ. ಅಷ್ಟೊತ್ತಿಗೆ ಅಲ್ಲಿಗೆ ಪಲ್ಲವಿ ಅವ್ರು ಬರ್ತಾರೆ. ಸಂಗೀತ ನೀನೇನು ಮಾಡ್ತಿದ್ಯಾ ಇಲ್ಲಿ ಅಂತ ಹೇಳಿ ಪಲ್ಲವಿ ಅವ್ರು ಬೈತಿದ್ರೆ, ಅಯ್ಯೋ ಅಕ್ಕ ಅದು ಅದಕ್ಕೆ ಏನು ಮಾಡಬೇಕು, ಮೆನು ಇರಬೇಕು ಅಂತ ಹೇಳಿ ಏನು ಮೆನು ಬೇಕು ಅಂತ ಹೇಳಿ ಕೇಳ್ತಾಯಿದ್ರು ಅಂತ ಹೇಳಿ ಸಂಗೀತ ಅವರು ಹೇಳ್ತಿದ್ರೆ ಆ ಮೆನುನು ಹೇಳೋದಕ್ಕೆ ನಾನು ಬಂದಿದ್ದೀನಿ ಅಂತ ಹೇಳಿ ಪಲ್ಲವಿಯವರು ಹೇಳ್ತಿದ್ರೆ, ಏನು ಮಾಡಬೇಕು ಪಲ್ಲವಿ ಅಂತ ಹೇಳಿ ಝಾನ್ಸಿ ಅವ್ರು ಕೇಳ್ತಾರೆ. ರಾಗಿ ಮುದ್ದೆ ಅಂತ ಹೇಳಿ ಪಲ್ಲವಿಯವ್ರು ಹೇಳ್ತಾರೆ. ಏನು ರಾಗಿ ಮುದ್ದೆನಾ ಅಂತ ಹೇಳಿ ಝಾನ್ಸಿ ಅವ್ರು ಕೇಳಿದಾಗ, ಹ್ಞೂ ಯಾಕೆ ಬರಲ್ವಾ ಅಂತ ಹೇಳಿ ಪಲ್ಲವಿಯವರು ಕೇಳ್ತಾ ಇರ್ತಾರೆ. ಇಲ್ಲ ಬರುತ್ತೆ ಬರುತ್ತೆ ಆಮೇಲೆ ಅಂತ ಹೇಳಿ ಝಾನ್ಸಿ ಅವ್ರು ಕೇಳ್ತಿದ್ರೆ, ಬದನೆಕಾಯಿ, ಎಣ್ಗಾಯಿ ಹಾಗೆ ಕ್ಯಾರೆಟ್ ಹಲ್ವಾ, ಪಾಯಸ, ಅನ್ನ, ರಸಂ, ತರಕಾರಿ, ಸಾಂಬಾರು ಇದಿಷ್ಟು ಊಟ ಟೈಮ್ಗೆ ರೆಡಿ ಇರಬೇಕು ಅಂತ ಹೇಳಿ ಝಾನ್ಸಿ ಅವ್ರಿಗೆ ಇಲ್ಲಿ ಸಂಗೀತ ಅವರು ನೀನು ಈಚೆ ಹೋಗು, ಇದನ್ನೆಲ್ಲ ಇವಳು ಯಾರ ಹೆಲ್ಪ್ ಇಲ್ದೇ ಇರ್ದೇನೆ ಮಾಡಬೇಕು, ಇಲ್ಲ ಅಂದರೆ ಗಂಟು ಮೂಟೆ ಕಟ್ಕೊಂಡು ಆಚೆ ಹೋಗಬೇಕು ಅಂತ ಹೇಳಿ ನಿನಗೆ ಹೇಳಿದ್ದು, ನಡಿ ಆಚೆ ಇಲ್ಲಿ ಅಂತ ಹೇಳಿ ಸಂಗೀತ ಅವ್ರನ್ನ ಆಚೆಗೆ ಕಳಿಸ್ಬಿಡ್ತಾರೆ. ನೀನು ಹೇಳಿರೋ ಲಿಸ್ಟ್ ನೆನ್ಪಿಟ್ಕೊಳ್ಳೋಕ್ಕೆ ಆಗ್ತಿಲ್ವಾ, ಅಂಥದ್ರಲ್ಲಿ ಇದೆಲ್ಲ ನಾನು ಒಬ್ಬಳೇ ಮಾಡಬೇಕಾ ಅಂತ ಹೇಳಿ ಝಾನ್ಸಿ ಅವ್ರು ಕೇಳ್ತಿದ್ರೆ, ಝಾನ್ಸಿ ನಾನು ನಿನಗೆ ಕಷ್ಟ ಕೊಟ್ಟು ಕೊಡ್ತಿಲ್ಲ ಅಂತ ಇಲ್ಲಿ ಪಲ್ಲವಿ ಅವರು ಹೇಳೋಕ್ಕೆ ಹೋದರೆ, ಅಯ್ಯೋ ಹಾಗಾದರೆ ಏನೇನು ಮಾಡಬೇಕು ಹೇಗೆ ಮಾಡಬೇಕು ಅಂತ ಬರ್ಕೊಂಡು ಬಂದಿದ್ಯಾ ಚೀಟೀಲಿ ಅಂತ ಇಲ್ಲಿ ಝಾನ್ಸಿ ಅವರು ಕೇಳ್ತಾರೆ. ಇಲ್ಲ ಏನೇನು ಮಾಡಬೇಕು ಅಂತ ಲೀಸ್ಟ್ ಬರ್ಕೊಂಡು ಬಂದಿದ್ದೀನಿ ತಗೋ ಅಂತ ಹೇಳಿ ಇಲ್ಲಿ ಚೀಟಿನ ಪಲ್ಲವಿಯವರು ಝಾನ್ಸಿಗೆ ಕೊಡ್ತಾರೆ. ಇಲ್ಲಿರೋ ಲೀಸ್ಟಲ್ಲಿ ಎಲ್ಲನೂ ಚೆನ್ನಾಗಿ ಮಾಡಬೇಕು, ಇಲ್ಲ ಅಂದರೆ ದೊಡ್ಡಪ್ಪ ಕ್ಯಾಬ್ನ ಬುಕ್ ಮಾಡ್ತಾರೆ ಗೊತ್ತಲ್ಲ ಅಂತ ಹೇಳಿ ಪಲ್ಲವಿಯವರು ಹೇಳ್ತಾ ಇರ್ತಾರೆ. ಅಲ್ಲಿಂದ ಹೊರಟೋಗ್ತಾರೆ. ಈ ಕಡೆ ಅನಿತಾ ತಾಯಿ ಮಿಥುನ್ನ ಮಾತಾಡ್ಕೋತಾ ಇರ್ತಾರೆ. ಸಂಪತ್ ಸರ್ಗೆ ಇಲ್ಲಿ ಝಾನ್ಸಿ ಏನಾಯಿತು, ಆ ಮದುವೆ ಏನಾಯಿತು ಏನಾಯಿತು ಅಂತ ಝಾನ್ಸಿ ಬಂದು ಇಷ್ಟೆಲ್ಲ ಮಾಡಿದ್ಲು ಅಂತ ಅವರಿಗೆ ಗೊತ್ತೇ ಇಲ್ಲ ಅಂತ ಅನಿತಾ ತಾಯಿ ಹೇಳ್ತಾರೆ. ಹೌದಮ್ಮ, ನೀನು ಹೇಳಿರೋದು ಒಳ್ಳೆಯದೇ ಆಯಿತು, ಅವಳ ಮದುವೆ ವಿಷಯದಲ್ಲಿ ಸುಳ್ಳನ್ನು ಹಾಕಿ ಅವಳು ಅಲ್ಲಿ ಸಂಸಾರ ಮಾಡ್ತಿದ್ದಾಳೆ ಅಂತ ಇಲ್ಲಿ ಅನಿತಾ ಅವರು ಝಾನ್ಸಿನ ಬೈತಾ ಇರ್ತಾರೆ. ಆಗ ಒಂದಲ್ಲ ಒಂದಿನ ಗೊತ್ತಾಗಲೇಬೇಕಲ್ವಾ, ಆಗ ಎಲ್ಲ ಫೇಸ್ ಮಾಡ್ತಾರೆ ಅಂತ ಹೇಳಿ ಮಿಥುನ್ ಕೇಳಿದಾಗ, ಆಗ ಕಟ್ಟು ಕಟ್ಟು ಗುಟ್ಟು ಗುಟ್ಟು ಗುಟ್ಟಾಗಿ ಮದುವೆಯಾಗಿ ಒಂದು ತಿಂಗಳು ಇದ್ದು ಅಂದಮೇಲೆ ಈಗ ತಾತನಿಂದಲೇ ವಿಷಯ ಮುಚ್ಚಿಟ್ಟು ಈಗ ರಘು ಮನೆಗೆ ಹೋಗಿದ್ದಾಳೆ, ಸುಳ್ಳನ್ನೇ ಸತ್ಯನ ಅಂತ ಹೇಳಿ ನಂಬಿಸ್ತಿದ್ದಾಳೆ. ನಂಬಿಸೋದಕ್ಕೆ ಅವಳು ಕೈಯಲ್ಲಿ ಆಗಲ್ವಾ ಅಂತ ಹೇಳಿದ್ದೆ ಅವಳು ಪ್ಲ್ಯಾನ್ ಮಾಡಿದ್ದಾಳೆ, ಹೋಗಿ ಸೆಟಲ್ ಆಗಿ ಆಮೇಲೆ ಚೆನ್ನಾಗಿದ್ದೀನಿ ಅಂತ ಹೇಳಿ ಪ್ರೂವ್ ಮಾಡ್ಕೋಬೇಕು ಅಂತ ಹೇಳಿ ಅಂದ್ಕೊಂಡಿದ್ದಾಳೆ ಅನಿಸುತ್ತೆ ಅಂತ ಇಲ್ಲಿ ಅನಿತಾ ಅವ್ರ ತಾಯಿ ಹೇಳ್ತಾ ಇರ್ತಾರೆ. ಅದಕ್ಕೆ ನನ್ನ ಅವಕಾಶನೇ ಕೊಡಲ್ಲ, ಯಾಕೆ ಅಂದರೆ ನನ್ನ ಜೀವನ ಜೊತೆ ಆಟ ಆಡ್ತಾ ಇದ್ದಾಳೆ, ಹಾಗೆ ಅವಳು ಮೋಸ ಮಾಡಿ ಸುಳ್ಳು ಹೇಗೆ ಗಂಡನ ಮನೆಯಲ್ಲಿ ಇದ್ದಾಳೆ ಅಂತ ನಾನು ಅವರ ತಾತನಿಗೆ ಪ್ರೂವ್ ಮಾಡೇ ಮಾಡ್ತೀನಿ, ಬೇಡ ಅನಿತಾ ಇಷ್ಟು ಬೇಗ ನೀನು ದುಡ್ಕೋದು ಬೇಡ ಅಂತ ಹೇಳಿ ಮಿಥುನ್ ಹೇಳ್ತಾರೆ. ಸಮಸ್ಯೆನೇ ನಾವೇ ದೊಡ್ಡದು ಮಾಡೋದು ಬೇಡ, ಇನ್ನೊಂದು 6 ದಿನ ವೇಟ್ ಮಾಡೋಣ, ನೋಡೋಣ, ಪಲ್ಲವಿ ಅವರು ಝಾನ್ಸಿನ ಮನೆ ಬಿಟ್ಟು ಕಳಿಸ್ತಾರಂತೆ, ಆಮೇಲೆ ಬೇಕಾದರೆ ನಾವು ಮುಂದೆ ಏನಾದರೂ ಮಾಡೋಣ ಅಂತ ಹೇಳಿ ಇಲ್ಲಿ ಮಿಥುನ್ ಅವರು ಅನಿತಾಗೆ ಸಮಾಧಾನ ಮಾಡ್ತಿರ್ತಾರೆ. ಈ ಕಡೆ ರಘು ಅವರು ಫೋನ್ ಯೂಸ್ ಮಾಡಿಕೊಂಡು ಕೂತಿರ್ತಾರೆ. ಇಲ್ಲಿ ಝಾನ್ಸಿ ಅವ್ರು ಬರ್ತಾರೆ. ರೀ ಯಜಮಾನ್ರೆ ಅಂತಿದ್ರೆ ರಘು ಏನ್ರಿ ನಿಮ್ಮದು ಅಂತ ಹೇಳ್ತಾರೆ. ನೀವು ನಾನು ಇಲ್ಲಿದ್ದರೆ ಅಲ್ವಾ ನೀವು ಈ ಥರ ತಲೆ ತಿನ್ನೋದು, ನಾನೇ ಹೊರಟೋಗ್ತೀನಿ ಅಂತ ಹೇಳಿ ಇಲ್ಲಿ ರಘು ಅವರು ಹೋಗ್ತಿರ್ತಾರೆ. ಆಗ ಝಾನ್ಸಿ ಅವರು ತಡೀತಾರೆ. ನಾನಂತೂ ನಿಮ್ಮನ್ನು ಹೋಗೋದಕ್ಕೆ ಬಿಡಲ್ಲ ಅಂತ ಝಾನ್ಸಿ ಅವ್ರು ಹೇಳ್ತಾರೆ. ಆಗ ನೋಡಿ ನನಗೆ ಸುಮ್ಮನೆ ದಾರಿ ಬಿಟ್ಟರೆ ಸರಿ ಅಂತ ಹೇಳಿ ರಘು ಅವ್ರು ಹೇಳ್ತಿದ್ರೆ, ಹೆಂಡತಿ ಕಷ್ಟದಲ್ಲಿ ಇರಬೇಕಾದ್ರೆ ಸಹಾಯ ಮಾಡೋದು ಗಂಡನ ಕರ್ತವ್ಯ ಅಲ್ವಾ ಅಂತ ಹೇಳಿ ಇಲ್ಲಿ ಝಾನ್ಸಿ ಅವ್ರು ಹೇಳ್ತಿದ್ರೆ, ಅದಕ್ಕೆ ನಾನೇನು ಮಾಡಲಿ ಅಂತ ಹೇಳಿ ಇಲ್ಲಿ ಹೇಳ್ತಾ ಇರ್ತಾರೆ. ಮತ್ತು ಈ ತಾಳಿ ಅಂತ ಹೇಳಿ ಝಾನ್ಸಿ ಅವ್ರು ಹೇಳ್ತಿದ್ರೆ, ಅದನ್ನೇ ಅಲ್ವಾ ನೀವು ಇಟ್ಕೊಂಡು ಇಷ್ಟೆಲ್ಲ ಆಟ ಆಡಿಸ್ತಿರೋದು ಅಂತ ರಘು ಅವ್ರು ಹೇಳ್ತಾರೆ. ಆ ಅಡುಗೆ ಮಾಡಬೇಕಂತೆ ಅಂತ ಹೇಳಿ ಝಾನ್ಸಿ ಅವ್ರು ಹೇಳ್ತಿದ್ರೆ, ಮಾಡಿ ಅಂತ ಹೇಳಿ ರಘು ಅವ್ರು ಹೇಳ್ತಾರೆ. ನನಗೆ ಅಡುಗೆನೇ ಮಾಡೋಕ್ಕೆ ಬರಲ್ವಲ್ಲ ಅಂತ ಹೇಳಿ ರಘು ಅಂತ ಹೇಳಿ ಝಾನ್ಸಿ ಅವ್ರು ಹೇಳ್ತಾ ಇರ್ತಾರೆ. ಹಾಗಾದರೆ ಅವರು ಕೊಡೋ ಪನಿಷ್ಮೆಂಟ್ನ ಅನುಭವಿಸಿ ಅಂತ ಹೇಳಿ ಇಲ್ಲಿ ರಘು ಅವ್ರು ಹೇಳ್ತಾ ಇರ್ತಾರೆ. ಮಾತಿಗೂ ಈ ಮನೆಗೂ ಇಲ್ಲ ಅರ್ಹತೆ ಇಲ್ಲ ಅಂತಾನೆ ಹೇಳ್ತಿರ್ತಾರೆ. ಮಾಡಲಿ ಅಂತ ಹೇಳಿ ಝಾನ್ಸಿ ಅವ್ರು ಹೇಳ್ತಿದ್ರೆ, ಏನು ಮಾಡಲಿ ಅಂತ ಹೇಳಿ ರಘು ಅವ್ರನ್ನ ಕೇಳ್ತಾ ಇರ್ತಾರೆ. ಹೆಲ್ಪ್ ಮಾಡೋಣ, ಒಂದು ಹಾವಿರೋ ಹುತ್ತಕ್ಕೆ ಕೈ ಹಾಕೋದು ಒಂದೇ ಅಂತ ರಘು ಬೈದು ಬಿಡ್ತಾರೆ. ರಘು ಪ್ಲೀಸ್ ಕಣೋ ರಾಘು ಅಂತಾರೆ. ಎಲ್ಲ ಹೇಳಬೇಡ, ಸಹಾಯ ಮಾಡು, ಬೇಕಾದರೆ ನಾನು ಈ ಸಲ ಮುತ್ತು ಕೊಡ್ತೀನಿ ಅಂತ ಹೇಳಿ ಝಾನ್ಸಿ ಅವ್ರು ರೇಗಿಸ್ತಾ ಇರ್ತಾರೆ. ಯಾರಿಗ್ರಿ ಬೇಕು ನಿಮ್ಮ ಮುತ್ತು ಅಂತ ರಘು ಅವರು ಕೇಳ್ತಿದ್ರೆ, ಹಾಗಾದರೆ ನೀವೇ ಕೊಡ್ತೀರಾ ಅಂತ ಹೇಳಿ ಝಾನ್ಸಿ ಅವ್ರು ಹೇಳ್ತಾರೆ. ಹಾಗಂತ ನಾನೇನಾದರೂ ಹೇಳಿದ್ನ, ನಿಮ್ಮನ್ನು ಕೇಳಿದ್ನ ಮುತ್ತು ಕೊಡಿ ಅಂತ ಹೇಳಿ ಸುಮ್ಮನೆ ಹೋಗ್ರಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.